ಮಗುವಿನೇ ಅಲ್ಲ ಸರ್. ಅಷ್ಟು ಒಂದು ಬುದ್ಧಿವಂತೆ, ಅಷ್ಟು ಗುಣ, ಅಷ್ಟು ನಡತೆ. ಮನೇಲೂ ಅಷ್ಟೇ, ಯಾರಿಗೆ ಯಾವ ಥರ ಮಾತಾಡಬೇಕು, ಏನು ಹೇಳಬೇಕು, ಅಷ್ಟು ಒಂದು ಚೆನ್ನಾಗಿದ್ದವಳು ಸರ್. ಅವಳು ಆತ್ಮಹತ್ಯೆ ಮಾಡ್ಕೊಂಡು ಅಂತಾಳೆ ಅಲ್ಲ, ಯಾರ ಮನೆಗೆ ಬಂದೂ ಬನ್ನಿ ಕೂತ್ಕೊಳ್ಳಿ ಅಂತ ಕೈ ಹಿಡಿದು ಅವ್ರನ್ನ ಕೂರಿಸಿ, ಮಗ ಒಂಚೂರು ಟೀ ಮಾಡಿ ಕೊಡ್ತೀಯ ಅಂದರೆ, ಇವ್ರೇನಾರು ಕೆಲಸ ಮಾಡ್ತಾಯಿದ್ರೆ ಒಂಚೂರು ಟೀ ಮಾಡಿ ಕೊಡ್ತೀಯ ಶಮ್ಮು ಶಮ್ಮು ಅನ್ನು ಸರ್. ನಾವು ಶಮ್ಮು ಒಂಚೂರು ಟೀ ಮಾಡಿ ಕೊಡ್ತೀಯ ಅಂದರೆ ಅವ್ರನ್ನ ರಟ್ಟೆ ಹಿಡಿದು ಮನೇಲಿ ಕೂರಿಸಿ ಹೋಗಿ ಚಹಾ ಮಾಡಿ ಕೊಡುವಳು ಸರ್. ಅಷ್ಟು ಬುದ್ಧಿವಂತೆ, ಅಷ್ಟು ಗುಣ. ಯಾರಿಗೆ ಹೆಂಗೆ ಹೇಳಬೇಕು, ಯಾರ ಹತ್ರ ಹೆಂಗೆ ಮಾತಾಡಬೇಕು, ಅಷ್ಟು ಒಂದು ಚೆನ್ನಾಗಿ ಸಹ ಮಾತಾಡುವಳು. ಏನೂ ಒಂದು ಯಾರಿಗೂ ಅಷ್ಟೂ ಒಂದು ಪ್ರೀತಿಲಿ ಮಾತಾಡೋದು ಹೇಳುವಳಲ್ಲ ಎಂಥದ್ದು ಒಂದು. ನಾನು ಪದೇ ಪದೇ ಕೇಳ್ತಿದ್ದೆ, ನಿಂಗೆ ಹಾಸ್ಟ್ಲಲ್ಲಿ ಏನಾರು ತೊಂದರೆ ಆಗುತ್ತಾ ಮಗ, ತೊಂದರೆ ಆದರೆ ಹೇಳು, ಹಾಸ್ಟ್ಲಿಗೆ ಹೋಗೋದು ಬೇಡ, ಇಷ್ಟು ಹೇಳ್ತೀನಿ ಸರ್. ಚೆನ್ನಾಗಿ ಮಾಡಿ ಓದಿ ಮಗ, ನಾನು ಇರೋ ತನಕ ನಿಮಗೆ ಏನು ಕಷ್ಟ ಆದ್ರೂ ಏನು ಕೊಡಬೇಕು ಅದನ್ನ ನಾನು ಇರೋ ತನಕ ಕೊಡಿಸ್ತೀನಿ ನಿಮ್ಮ ತಾತನ ಹತ್ರ. ಚೆನ್ನಾಗಿ ಓದು, ಚೆನ್ನಾಗಿ ಬರೀ, ಯಾರಿಗೂ ಏನು ಎದುರು ಹತ್ರ ಮಾತಾಡಬೇಡ, ಹೀಗೆಲ್ಲ ಬಂದಂಗೂ ಹೇಳಿ ಕಳಿಸು ಸರ್. ನಾನು ಬಂದಂಗೂ ಹೇಳಿ ಕಳಿಸೋದು, ಏನಾದರೂ ಕಷ್ಟ ಆಗುತ್ತಾ, ಹಿಂಸೆ ಕೊಡ್ತಾರಾ ಅಂತೆಲ್ಲ ಕೇಳ್ತಿದ್ದೆ ಸರ್. ಅವಳು ಹಾಗೇನಾರು ಆತ್ಮಹತ್ಯೆ ಮಾಡ್ಕೊಳ್ಳೋ ಪರಿಸ್ಥಿತಿಲಿದ್ದರೆ ಅವಳಿಗೆ ನೋವಿರೋದಿಲ್ವ ಸರ್? ಯಾರ ಹತ್ರನೂ ಹೇಳ್ಕೊಳ್ಳಲ್ವಾ? ಅಪ್ಪ ಅಮ್ಮನ ಹತ್ರ ಪ್ರತೀ ಒಂದೂ ಅಪ್ಪ ಹೋಗ್ತೀನಿ ಅಂತ ಶಾಲೆಗೆ ಹೋಗ್ತೀನಿ, ಸ್ವಲ್ಪ ದಿನ ಬರೋದಿಲ್ಲ ಅಲ್ವಾ ಸರ್ ಹೇಳು ಕರ್ಕೊಂಡು ಬಂದಿದ್ದ. ಆವಾಗ ಬಂದು ಚಿಕನ್ ತಂದು ಚಿಕನ್ ಸಾರು ಮಾಡಿ ಹಾಕಿ, ನಿಂಗೆ ಎಷ್ಟು ಬೇಕೋ ಅಷ್ಟು ತಿನ್ನು ಶಮ್ಮು ಅಂತ ಅಂದು ಕೋಳಿ ಸಾರು ತಿಂದು ತಿಂಡಿ ಮಾಡಿತ್ತು ತಿನ್ಕೊಂಡು ಮತ್ತೆ ಮನೆಗೆ ಹುಕ್ಕುಳಿಕೆಗೆ ಹೋಗೋತ್ತಿಗೆ ಅದನ್ನೂ ಒಂಚೂರು ತಗೊಂಡು ಹೋಗಿ ಮಗ ಅಂದೆ. ಬೇಡ ದಡ್ಡ ಸಾಕು ನನಗೆ ಅಂದ್ಲು. ಹೋಗ್ತೀನಂತ ಕಾಲಿಗೆ ನಮಸ್ಕಾರ ಮಾಡಿ ಸರ್, ಕಾಲಿಗೆ ನಮಸ್ಕಾರ ಮಾಡಿ ಎಲ್ರಿಗೂ ಹೋಗ್ತೀನಂತ ಹೇಳಿ ಹೋಗುವಳು. ಅಪ್ಪ ನಮ್ಮ ಎದುರೇ ಅಲ್ಲೇ ನಿಂತ್ಕೊಂಡು ಮಗಳನ್ನ ಎತ್ಕೊಂಡ ಸರ್. ಎತ್ಕೊಂಡಮ್ಮ ಅಷ್ಟು ದೊಡ್ಡಣ್ಣ ಎತ್ಕೊಂತೀಯ ಸಂದೇಶ ಎಷ್ಟೊತ್ತಿಗೂ ಅಂದೆ. ನನ್ನ ಮಗಳು ಚಿನ್ನ ದೊಡ್ಡ ಅಮ್ಮ, ನನ್ನ ಮಗಳು ಬಂಗಾರ, ನನ್ನ ಮಗಳು ವಜ್ರ, ಹಾಗೆಲ್ಲ ಹೇಳಿ ಯಾವತ್ತು ಹೊತ್ತು ಎತ್ಕೊಳ್ಳೋನ್ ಸರ್. ಅವನು ಎತ್ಕೊಂಡೇ ಇರೋದು, ಮಕ್ಳು ಸಣ್ಣ ಮಕ್ಕಳನ್ನ ಎತ್ಕೊಂಡಂಗೆ ಎತ್ಕೊಂಡಿರೋದು. ಹೋಗುವಷ್ಟೊತ್ತಿಗೆ ನಮಗೆಲ್ಲ ಕಾಲಿಗೆ ನಮಸ್ಕಾರ ಮಾಡಿ, ಅವನ ಮಕ್ಕಳು ಸಣ್ಣವರಲ್ವಾ, ತಮ್ಮದಿಕ್ಳಾಕ ನಾನು ಬರ್ತೀನಂತ ಹತ್ರ ಅವಳು ಬೇಡಿ ಅಂತ ಅವಳು ಹೇಳಿ ಆ ದುಃಖ ಕಟ್ಕೊಂಡು ಆಚೆಲಿ ಕೂತ್ಕೊಂಡು ಕಣ್ಣೀರು ಒರೆಸ್ಕೊಂಡು ಹೇಳಿ ಹೋದ್ಲು ಸರ್.
ಓಕೆ
ಕಣ್ಣೀರು ಹಾಕೊಂಡು ಹೋದ್ಲು. ಅವಳು ಬೇಡ ಶಮ್ಮು ಹೋಗಿ ನೀನು, ನಾನು ಮಕ್ಕಳನ್ನ ಮಗುನೇ ಎತ್ಕೊಂತೀನಂದೆ.
ಓಕೆ. ಅಂದರೆ ಈಗ ಇನ್ನೊಂದು ಈಗ ಒಂದು ಸಾವಾಗಿದೆ ನಿಮ್ಮ ಮೊಮ್ಮಗಳದ್ದು, ಇದನ್ನು ನೀವು ಏನಂತೀರ? ಇದು ಕೊಲೆ ಅಂತ ಹೇಳ್ತೀರಿ?
ಕೊಲೆ ಸರ್, ಕೊಲೆ.
ಓಕೆ. ಹ್ಞೂ
ಎಷ್ಟು ಮಾತ್ರಕ್ಕೂ ಅವ್ರು ಕೊಲೆ ಮಾಡಿ ಸರ್. ಅವಳು ಆತ್ಮಹತ್ಯೆ ಮಾಡ್ಕೊಳ್ಳುವಂಥ ಹೆಣ್ಣೇ ಅಲ್ಲ.
ಹ್ಞೂ
ನಮಗೆ ಒಂದು ಏನಾದ್ರೂ ಅವಳು ಬುದ್ಧಿ ಹೇಳುವಳು.
ಹ್ಞೂ
ತಾತಂಗೆ ಹುಷಾರಿಲ್ದಿರೆ ತಾತ ನೀವು ಆಸ್ಪತ್ರೆಗೆ ಹೋಗಿ ಅಂತ ಅನ್ನುವಳು.
ಹ್ಞೂ ಹ್ಞೂ
ಅಷ್ಟೂ ಬುದ್ಧಿ ಹೇಳುವಳು ಸರ್. ಅವಳು ಯಾವ ಕಾರಣಕ್ಕೂ ಆತ್ಮಹತ್ಯೆ ಮಾಡ್ಕೊಳ್ಳೋಳೆ ಅಲ್ಲ ಸರ್.
ಓಕೆ.
ಮತ್ತೆ 3 ಗಂಟೆ ರಾತ್ರಿಯಲ್ಲಿ ಆಯ್ತಂದಲ್ವ ಸರ್, ಅವಳು ಮಲಗಿದ ಮೇಲೆ ಯಾವ ಕಾರಣಕ್ಕೂ ಅವಳು ಮಧ್ಯೆ ಏಳುವುದಿಲ್ಲ ಸರ್.
ಹ್ಞೂ ಹ್ಞೂ
ಯಾವ ಕಾರಣಕ್ಕೂ ಮಧ್ಯೆ ಏಳು ಹೆಣ್ಣಲ್ಲ ಅವಳು.
ಬೆಳಗ್ಗೆನೂ 7 ಇಲ್ಲಿ ಅಲ್ಲಿ ಬೇಗ ಹೇಳ್ತಾರಲ್ವ, ಇಲ್ಲಿ 7 ಗಂಟೆವರೆಗೂ ಮಲಗ್ತಾಳೆ. ನಾನೇ ಹೇಳೋದು, ಶಮ್ಮು ನೀನು ಶಾಲೆಗೆ ಹೋಗೋಳು 7 ಗಂಟೆ ತನಕ ಮಲಗ್ತೀಯಲ್ಲ ಅನ್ನೋದು. ಆದರೂ ಹೇಳ್ತಿರ್ಲಿಲ್ಲ. ಒಂದೊಂದು ಸರಿ ನಾನು ಅವಳನ್ನ ಹೇಳ್ಸೋಕ್ಕಾಗಿ ಪಪ್ಪ ಬಂದ ಶಮ್ಮು, ಪಪ್ಪನ ಹತ್ರ ಹೇಳ್ತೀನಿ, ಪಪ್ಪ ಬಂದ ಪಪ್ಪ ಬಂದ ಅನ್ನೋದು ಸರ್. ಆವಾಗ ಅವಳು ದಡ್ಬಡಿ ಹೇಳ್ತಿದ್ಲು. ಅಷ್ಟೂ ಬುದ್ಧಿ ಬಂಗಾರ ಬಂಗಾರ ಇದ್ದಂಗಿರ್ಲಿ ಸರ್ ನಮ್ಮ ಮಗು ಬಂಗಾರನೇ.
ನೋಡಿದ್ರಲ್ಲ, ಇದು ಏನು ಶಮಿತಾ ಅವರ ಅಜ್ಜಿಯಾಗಿರುವಂಥ ಅಜ್ಜಿಯವರು ಹೇಳ್ತಿರೋದು ಏನಂದರೆ, ನಮ್ಮ ಮಗಳು ಅತ್ಯಂತ ಬಂಗಾರದಂಥ ಮಗಳು, ಅವಳು ಮನೆಗೆ ಬಂದವರು ಕೂಡ ಕಾಲಿಗೆ ನಮಸ್ಕಾರ ಮಾಡಿ ಹೋಗ್ತಾ ಇದ್ಲು. ಆದರೆ ಇದೊಂದು ಆತ್ಮಹತ್ಯೆ ಅಲ್ಲ, ಕೊಲೆ ಕೊಲೆ ಅನ್ನುವುದು ಶಮಿತಾ ಅವರು ಅಜ್ಜಿ ಹೇಳ್ತಾ ಇರುವಂಥ ಮಾತು.